ರೈತರಿಗೆ ಚೆಕ್ ಮತ್ತು ಟ್ಯಾಕ್ಟರ್ ವಿತರಿಸಿದ ವಿನಯ್ ಕುಲಕರ್ಣಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರು ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆ ಕರೆದು ಜನರ ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಸಿದರು. ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ರೈತರ ಸಂಕಷ್ಟ ನಿವಾರಿಸಲು ಆತ್ಮಹತ್ಯೆ ಪ್ರಕರಣ ಸಂಬಂಧಿಸಿದ ಕರಡಿಗುಡ್ ಗ್ರಾಮದ ಬಸನಗೌಡ ಶಿವನಗೌಡ ಗೌಡ್ರು, ಮಾರಡ್ಗಿ ಗ್ರಾಮದ ಮಲ್ಲಿಕಾರ್ಜುನ್ ನಿಂಗಪ್ಪ ಮಲ್ಲಾಡ್, ಕಬ್ಬೇನೂರ್ ಗ್ರಾಮದ ಶೇಖಪ್ಪ ಭೀಮಪ್ಪ ಮಾದರ್, ತಡ್ಕೋಡ್ ಗ್ರಾಮದ ಬಸವರಾಜ್ ಶಿವಪ್ಪ ಬಳಗೇರ್, ಹಾರೋಬೆಳವಡಿ ಗ್ರಾಮದ ಸಿದ್ದಾರೋಡ್ ಹನುಮಂತಪ್ಪ ತಳವಾರ್, ಹೆಬ್ಬಳ್ಳಿ ಗ್ರಾಮದ ಜಯಪ್ಪ ಸೋಮಪ್ಪ ಕೆರನ್ನವರ್, ಹೊಸತೇಗೂರು ಗ್ರಾಮದ ದೇವಪ್ಪ ಎಲ್ಲ ರೈತರಿಗೆ ಚೆಕ್ ವಿತರಣೆ ಮಾಡಿದರು. ಗರಗದ ರೈತ ಸಂಪರ್ಕ ಕೇಂದ್ರದಿಂದ ಕರೆಯಪ್ಪ ಶೆಟ್ಟಪ್ಪ ಮಾದರ್, ಅಮೀನ್ಬಾವಿ ಆರ್ ಎಸ್ ಕೆದಿಂದ ದಿನಬಂಧು ತಳವಾರ್ ಇವರಿಗೆ ಟ್ರ್ಯಾಕ್ಟರ್ವನ್ನ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರು ನೀಡಿದರು. ನಂತರ ಪತ್ರಿಕಾಗೋಷ್ಠಿ ನಡೆಸಿ ಕ್ಷೇತ್ರದ ರಸ್ತೆ ಸುಧಾರಣೆ ಮತ್ತು ರೈತರ ಹೊಲಗಳಿಗೆ ಹೋಗುವ ರಸ್ತೆ ಸುಧಾರಣೆ ಕಾಮಗಾರಿಯನ್ನ ಪ್ರಾರಂಭಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅರವಿಂದ್ ಯಂಗನಗೌಡರವರನ್ನ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದರು.
Happy birthday.
ಕಡಿಮೆ
ಎಲ್ಲ ಪತ್ರಕರ್ತ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ಕಡೆದೆ
ಇವತ್ತ ನಮ್ಮ ಧಾರವಾಡ ತಾಲೂಕು ಕೆ ಡಿ ಪಿ ಸಭೆಯನ್ನು ನಾವು ಕಂಡಕ್ಟ್ ಮಾಡಿದ್ವಿ. ಇವತ್ತಿದ್ದಂಥ ಅತಿವೃಷ್ಟಿಯಿಂದ ಹಾಳಾದಂಥ ರಸ್ತೆಗಳಾಗಲಿ, ಮನೆಗಳ ಬಗ್ಗೆ ಆಗಲಿ, ಅಥವಾ ಹಲವಾರು ರೈತರ ಸಮಸ್ಯೆಗಳಾಗಲಿ, ಅಥವಾ ಆಶ್ರಯ ಮನೆಗಳನ್ನು ಅಪೂರ್ಣಗೊಂಡಂಥ ಮನೆಗಳನ್ನು ಪೂರ್ತಿಗೊಳಿಸುವಂಥ ಕೆಲಸವಾಗಲಿ, ಹಲವಾರು ಶಿಕ್ಷಣ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆ ಹಾಗೂ ಕೃಷಿ ಇಲಾಖೆಯಲ್ಲಿ ಇದ್ದಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಆಲಿಸಿ ಯಾವ್ಯಾವ ಸಮಸ್ಯೆಗಳದಾವ ಅವನ್ನೆಲ್ಲ ತೊಗೊಂಡು ಇವತ್ತು ನಾವು ಸರ್ಕಾರ ಮಟ್ಟದಲ್ಲಿ ಕೂಡ ಅವ್ನ ಸ್ಯಾಂಕ್ಷನ್ ಮಾಡಿಸುವಂಥದ್ದಾಗಲಿ, ಯಾವ ಹಂತದಲ್ಲಿ ಕೆಲಸಗಳಿಂದ ಅವ್ನ ಮುಂದೆ ಪ್ರಾರಂಭ ಮಾಡೋದಕ್ಕಾಗಿ ಇವತ್ತು ಈ ಸಭೆಯನ್ನು ಕರೆದಿದ್ದೆ. ಈ ಸಭೆಯಲ್ಲಿ ಎಲ್ಲ ಎಲ್ಲ ಇಡೀ ತಾಲೂಕದ ಒಂದು ರಿವ್ಯೂ ಮೀಟಿಂಗನ್ನು ಮಾಡಿದ್ವಿ.
ಸರ್, ಏನೇನು ಸಮಸ್ಯೆ ಅದಾವ ಸರ್?
ಸರ್, ಒಂದು ನಿಮಿಷ ಗೌಡ್ರ.
ಇಲ್ಲ, ಯೂಶ್ವಲಿ ನಮ್ಮ ತಾಲೂಕಲ್ಲಿ ಮೇಜರ್ ಸಮಸ್ಯೆ ಅಂದ್ರೆ ಹೋದ ಬಾರಿಗೆ ಅತಿವೃಷ್ಟಿಯಿಂದ ಬಿದ್ದಂಥ ಮನೆಗಳದು ಇನ್ನೂ ಕೆಲವೊಂದು ಕಡೆ ಹಣ ಪಾವತಿ ಆಗ್ಬೇಕು.
ಗಮನಕ್ಕೆ ಏನು ತಗೊಂಡು ಆಫೀಸರ್ ಸರ್?
ಹಣ ಪಾವತಿ ಆಗುವಂಥದ್ದು ಕೂಡ ಇನ್ನೊಂದು ತಮ್ಮ ಮುಖಾಂತರ ಫಲಾನುಭವಿಗಳು ಕೂಡ ವಿನಂತಿ ಮಾಡ್ಕೊಳ್ಳೋದು. ಹೋದ ಬಾರಿಗೆ ಸರ್ಕಾರ ಒಂದು ಲಕ್ಷ ರೂಪಾಯಿನ, ಯಾಕಂದ್ರೆ ಅವ್ರು ಕಟ್ಟುವಂಥ ಶಕ್ತಿ ಇರಂಗಿಲ್ಲ ಅನ್ನೋದಕ್ಕೆ ಅಡ್ವಾನ್ಸ್ ನಾವು ಒಂದು ಲಕ್ಷ ರೂಪಾಯಿ ಹಾಕಿದ್ವಿ. ಅಡ್ವಾನ್ಸ್ ಫಲಾನುಭವಿಗಳಿಗೆ ಒಂದು ಲಕ್ಷ ರೂಪಾಯಿ ಹಾಕಿದ್ವಿ. ತಮ್ಮ ಮುಖಾಂತರ ಕೂಡ ನಾ ಎಲ್ಲ ಫಲಾನುಭವಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು, ಆ ಒಂದು ಲಕ್ಷ ರೂಪಾಯಿ ನಾವು ಹಾಕಿದ ತಕ್ಷಣ ಎಷ್ಟೋ ಮಂದಿ ಬೈಕ್ ತೊಗೊಂಡ್ಬಿಟ್ರು, ಅಥವಾ ಎಷ್ಟೋ ಮಂದಿ ತಮ್ಮ ವೈಯಕ್ತಿಕ ಖರ್ಚಿಗೆ ಖರ್ಚು ಮಾಡ್ಕೊಂಡ್ಬಿಟ್ರು. ಇವತ್ತಿಗೂ ಅವ್ರ ಮನೆಯ ಪ್ಲಿಂತು ಕೂಡ ಹಾಕಿದಂಥ ವ್ಯವಸ್ಥೆ ಒಳಗೆ ಎಷ್ಟೋ ಮನೆಗಳು ಇವತ್ತು ಅವನ್ನೆಲ್ಲ ನಾವು ರಿವ್ಯೂ ಒಳಗೆ ನೋಡಿದಂಥ ಟೈಮಲ್ಲಿ ಕಡೆಗೆ ಆ ಊರನ್ನು ಹಿರಿಯರು ಕೇಳಿದಂಥ ಟೈಮಲ್ಲಿ ಎಲ್ಲ ಅವ್ನು ಬಂದ ಕೂಡಲೇ ಬೈಕ್ ತೊಗೊಂಬಿಟ್ಟಾರ್ರಿ, ಅವ್ನು ಬಂದ ಕೂಡಲೇ ಇನ್ನೊಂದು ಏನೋ ತೊಗೊಂಬಿಟ್ಟ, ಈ ರೀತಿ ಆದಂತಂದ್ರೆ ಮನಿನ ಪ್ರಾರಂಭ ಮಾಡಿಲ್ಲ ಅವರು. ಯಾವತ್ತು ಮನಿ ಪ್ರಾರಂಭ ಆಗಲ್ಲ, ಹಂತ ಹಂತವಾಗಿ ನಾವು ಆ ಫೋಟೋ ತೊಗೊಂಡು ಜಿ ಪಿ ಎಸ್ ಮಾಡಿ ಅದನ್ನ ಮತ್ತೆ ನೆಕ್ಸ್ಟ್ ಹಣ ಅನುದಾನ ಬಿಡುಗಡೆ ಮಾಡ್ತಿರ್ತೀವಿ. ಇವತ್ತು ಅಂಥ ಮನೆಗಳು ಸಾಕಷ್ಟು ಮನೆಗಳು ಭಾಳ ಕಣ್ಣು ಕಣ್ಣು ಮೇಲ್ನೋಟಕ್ಕೆ ಕಾಣುವಂಥದ್ದು ನೋಡಿದ್ವಿ ನಾವು, ಹಂಗೆ ಕೂಡ ಆಗ್ಯಾವ. ಇವು ಇಂಥವು ಕೆಲವೊಂದು ವಿಷಯಗಳದಾವು. ಜೊತೆಗೆ ನಮ್ಮಲ್ಲಿ ಡೊಂಗಿದಲ್ಲಿ ಕೂಡ ನಾಲ್ಕುನೂರ ಚಿಲ್ಲರೆ ಕೇಸಸ್ ಡೊಂಗಿದಲ್ಲಿ ಕಂಡವು. ಆಮೇಲೆ ಕೆಲವೊಂದು ಕಡೆ ಡ್ರೈನೇಜ್ ವಾಟರ್, ಡ್ರಿಂಕಿಂಗ್ ವಾಟರ್ ಜೊತೆ ಡ್ರೈನೇಜ್ ವಾಟರ್ ಕೊಡುವಂಥದ್ದು ಕೂಡ ಅಂಥದ್ದು ಎದ್ಕೊಂಡು ಅವನ್ನೆಲ್ಲ ಇಮಿಡಿಯೇಟ್ ಅವನ್ನ ಚೇಂಜ್ ಮಾಡುವಂಥದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡೇನಿ.
ರಸ್ತೆ ಸರ್, ಗ್ರಾಮೀಣ ರಸ್ತೆ.
ಸರ್, ಈಗ ಹೋದ ಸಲ
ಗ್ರಾಮೀಣ ರಸ್ತೆಗಳು ಕೂಡ ಇವತ್ತಾಗಲೇ ನಮಗೆ ಪಾಟ್ವಾಲಕ್ಕೆ ದುಡ್ಡು ಬಂದೈತಿ. ಇವತ್ತು ಇನ್ನು ಮೂರ್ನಾಲ್ಕು ದಿವಸದಾಗ ಎಲ್ಲ ಪಾಟ್ವಾಲ್ಗಳನ್ನು ತುಂಬುವಂಥ ಪ್ರಾರಂಭ ಮಾಡ್ತೀವಿ.
ಸರ್, ಹೋದ ಸರ್ಕಾರದಾಗ ಐದು ಲಕ್ಷ ರೂಪಾಯಿ ಕೊಟ್ಟಿದ್ರು.
ಇತ್ತು ಸೇಮ್ ಅದೇ ರೀತಿಯ ಮೂರು ಕೆಟಗರಿ ಹೋದ ಬಾರಿಗೆ ಕೂಡ ಇತ್ತು. ಬಟ್ ಹಿಂದಿನೂ ಕೂಡ ಇನ್ನೂ ಬಿಲ್ ಬಂದಿಲ್ಲ. ಹಿಂದಿನ ಸರ್ಕಾರದಾಗ ಐದು ಲಕ್ಷ ಮನಿ ಏನು ಕೊಟ್ರಲ್ಲ, ಅದು ಕೂಡ ಬಿಲ್ ಬಂದಿಲ್ಲ. ಅದೇ ಒಂದೊಂದು ಲಕ್ಷ ಬಂದಂಥದ್ದು
ಎಷ್ಟು ಅಂದಾಜು ಎಷ್ಟು ಅಮೌಂಟ್ ಎಷ್ಟು ಅಮೌಂಟ್ ಪೆಂಡಿಂಗ್ ಐತ್ರಿ ಇನ್ನೂ ಅದ ಮನೆ?
ಭಾಳ ಆಗುತ್ತೆ. ಯಾಕಂದ್ರೆ ನನ್ನ ಅಂದಾಜು ಎಷ್ಟಾಗ್ಬೋದ್ರಿ?
ಕ್ಷೇತ್ರ
ಒಂದು ಸವಾಲ್ ಇದೆ ಸರ್. ಅದು ಅದು ಟ್ವೆಂಟಿ ತ್ರೀದಿಂದ ಈ ಕಡೆ ಬರ್ಬೋದು ಸರ್, ಇಪ್ಪತ್ತ್ಮೂರಿಂದ.
ಹಾಂ, ಇಪ್ಪತ್ತ್ಮೂರರಿಂದ ಇನ್ನೂ ಕಂಟಿನ್ಯೂ ಬರ್ಬೇಕು ಇನ್ನೂ.
ಎರಡು ಸಾವಿರದ ಇಪ್ಪತ್ತು.
ಯಾಕಂದ್ರೆ ಅವ್ರು ಲಾಸ್ಟ್ ಎಂಡಿಗೆ ಕೊಟ್ಟರು. ಆ ಕೊಟ್ಟಂಥ ಮನಿ ಇಪ್ಪತ್ತೆರಡರಲ್ಲೇ ಕೊಟ್ಟರು. ಇಪ್ಪತ್ತೆರಡರಲ್ಲಿ ಕೊಟ್ಟರು, ಇಪ್ಪತ್ತ್ಮೂರಕ್ಕೆ ನಮ್ಮ ಸರ್ಕಾರ ಬಂದಿದೆ. ಅವಾಗಿದ್ದು ದುಡ್ಡು ಬಂದಿಲ್ಲ. ಈಗ ದುಡ್ಡು ಪ್ರಾರಂಭ ಇನ್ನು ಈಗ ನಾವು ಕೊಡ್ಬೇಕು.
ಇನ್ನು ನೀವು ಕೊಡೋದು
ಯಾಕೆ ಹೋದ ಬಾರಿಗೆ ಏನು ಸ್ಯಾಂಕ್ಷನ್ ಆದಂಥ ಮನಿಗಳದಾವು, ಅವು ಹೋದ ಕೊನೆ ಸರ್ಕಾರದ ಕೊನೆ ಅಂಚಿನಲ್ಲಿ ಕೊಟ್ಟಂಥ ಮನಿಗಳದಾವು.
ಈಗ ಅರವಿಂದ್ ಬೆಲ್ಲದವ್ರು ಹೇಳಿದ್ರು ಸರ್, ಇವತ್ತು ಅನುದಾನ ಇಲ್ಲ ಒಂದೇ ಒಬ್ಬ ಶಾಸಕರಿಗೆ, ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು, ಇಬ್ಬರಿಗೂ
ಶಾಸಕರು ವರ್ಷ ಅನುದಾನ.
ಇಲ್ಲ, ಈಗಾಗಲೇ ಕೊಡಾಕತ್ತಾರ.
ಕೂಡ ಒಂದು ಅನುದಾನ ಇಲ್ಲ.
ನಮ್ಮ ಎಲ್ಲ ಪಿ ಡಬ್ಲ್ಯೂ ರೋಡ್ಗಳಿಗೆ ನಾವು ಕೊಟ್ಟೇವಿ. ಅಲ್ಲಿ ಟೆಂಡರ್ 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 ಪ್ರೊಸೆಸ್ನಾಗ ಅದಾವು. ಆಮೇಲೆ ನಾವು ಈ ಸಲ ನಮ್ಮ ಗ್ರಾಮೀಣ ರಸ್ತೆಗಳಂತ ಏನಿತ್ತು, ಊರಿಂದ ಊರು ಕನೆಕ್ಷನ್ ರಸ್ತೆಗಳನ್ನ ಮೂವತ್ತಾರು ಕಿಲೋಮೀಟರ್ ಹೊಸ ರಸ್ತೆಗಳ ನಿರ್ಮಾಣ ಮಾಡಕ್ಕೆ ಈಗಾಗಲೇ ನಮ್ಗೆ ಕೊಟ್ಟರ. ಅವು ಅಲ್ಲಿ ಅಪ್ರೂವಲ್ ಆಗುತ್ತಾವು. ಜೊತೆಗೆ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ನಮ್ಮ ಗ್ರಾಮೀಣ ಅಭಿವೃದ್ಧಿ ವತಿಯಿಂದ ಹಲವಾರು ರಸ್ತೆಗಳು ಕೂಡ ಅಭಿವೃದ್ಧಿ
ಸ್ಟೇಟ್ ನೋಡಿ.
ಸರ್, ಈ ಕಡೆ ನೋಡಿ ಸರ್.
ಕೊಡಕತ್ತಾರ. ಆಮ್ಯಾಗ ಜೊತೆಗೆ ಯಾಕಂದ್ರೆ ಶಾಸಕರು ಕೂಡ ದುಡ್ಡು ಸ್ವಲ್ಪ ಕಮ್ಮಿ ಬಂದಿರ್ಬೋದು, ಬಟ್ ಈ ರೀತಿ ನಾವು ನಮ್ಮ ಹಂತದಲ್ಲೇ ನಾವು ಕೆಲಸಗಳು ಮಾಡುವಂಥದ್ದು ಕೂಡ ನಾವು ಸ್ವಲ್ಪ ಎಕ್ಸ್ಪರ್ಟ್ ಆಗ್ಬೇಕಾದ್ರೆ. ಯಾಕಂದ್ರೆ ನನ್ನ ಸ ಕಮ್ಮಿ ಅಂದ್ರೆ ಒಂದು ಮುನ್ನೂರು ಮೂರುವರೆ ನೂರು ಕಿಲೋಮೀಟರ್ ರಸ್ತೆಗಳನ್ನ ಹೊಲಕ್ಕುವಂಥ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ವಿ. ಅದ್ಭುತವಂಥ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ವಿ ನಾವು.
ಕಳೆದ ಬಾರಿ ನೋಡಿದ್ರು ಈ ಸತಿ ಭಾಳ ಫಂಡ್ ಕಡಿಮೆ ಐತಿ, ಕೆಲ ಕೊಟ್ಟೆ ಇಲ್ಲ,
ವರ್ಕ್ ಆಗಿಲ್ಲ
ಇನ್ ಇನ್
ಕೆಲವು ಮನೆ ಕೊಟ್ಟೇ
ಒಂದು.
ನೋಡ್ರಿ, ಇದ್ರೊಳಗೆ ಸಮಸ್ಯೆ ಯಾವ ಥರ ಆಯ್ತಂದ್ರೆ, ಹೋದ ಬಾರಿಗೆ ಪಿ ಡಬ್ಲ್ಯೂ ಡಿ ಆದಂಥ ಟೆಂಡರ್ಗಳಾಗಲಿ, ಜೊತೆಗೆ ಹೋದ ಬಾರಿಗೆ ಇರಿಗೆ ಮೇಜರ್ ಇರಿಗೇಷನ್ನು, ಮೈನರ್ ಇರಿಗೇಷನ್ನು, ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಗ್ರಾಮೀಣ ಅಭಿವೃದ್ಧಿ ಲಾಸ್ಟ್ ಎಂಡ್ ಎಂಡಿಗೆ ಸಾಕಷ್ಟು ಟೆಂಡರ್ಗಳನ್ನ ಮಾಡಿದ್ರು ಅವರು.
ಇಲ್ಲ.
ಸಾಕಷ್ಟು ಟೆಂಡರ್ ಮಾಡಿಬಿಟ್ರು ಲಾಸ್ಟ್ ಬಿ ಜೆ ಪಿ ಗೌರ್ಮೆಂಟಲ್ಲಿ. ಬಟ್ ಯಾವುದು ದುಡ್ಡು ಬಿಡುಗಿರಲ್ಲ. ಆಮೇಲೆ ಅಲೋಕೇಶನ್ ಫಂಡ್ ಅಲೋಕೇಶನ್ ಇರಲಿಲ್ಲ ಅಲ್ಲಿ. ಫಂಡ್ ಅಲೋಕೇಶನ್ ಇಲ್ಲದ ಹೊರತು ಅವತ್ತೇನು ಟೆಂಡರ್ ಮಾಡಿದ್ರು ಅವೆಲ್ಲ ವರ್ಕ್ಗಳಿಗೆ ಪ್ರಾರಂಭ ಮಾಡಿಸ್ಬಿಟ್ರು. ಅವೆಲ್ಲ ವರ್ಕ್ ಪ್ರಾರಂಭ, ದುಡ್ಡು ಅಂತೂ ಯಾವುದೂ ಇರಲಿಲ್ಲ.
ಈ
ಬಟ್ ಈಗ ಆ ದುಡ್ಡನ್ನು ಸಂಪೂರ್ಣ ನಾವು ಕೊಡಕತ್ತೀವಲ್ಲ.
ಈ ಶಾಸಕರ ಅನುದಾನ ಐತಿ.
ಈಗ ಯಾರೇ ಅವ್ರವ್ರ ಕ್ಷೇತ್ರದಾಗ ಏನು ಹಾಕಿದ್ದು, ಹಳೆ ಕಾಂಗ್ರೆಸ್ ಎಂ ಎಲ್ ದುಡ್ಡು ಕೊಡ್ತಿರ್ಲಿಲ್ಲ. ಇದೇನ ಇದೇನ ಇದೇನು ಹೊಸದು ಮ್ಯಾಲಿನ ರಾಜಕೀಯ ಏನ್ ಕದ್ದು ಮುಚ್ಚಾಲ ಇದೇನ?
ಅಲ್ಲ, ಈ ಈ ಸರ್ಕಾರದಾಗ ಹಂಗೇನಾರ ಸರ್ I
ಸರ್, ಗ್ರಾಮೀಣ ರಸ್ತೆ
ಅಲ್ಲ ಸರ್, ಈ ಸರ್ಕಾರದಾಗ ಹಂಗೇನಾರ ಆಗೈತೇನೋ ಅಂತ.
ಎಕ್ಸಾಂಪಲ್ ನೋಡ್ರಿ, ನಾವೇನಿತ್ಲ ನೋಡಿ, ಈ ಈ ತರ ನಾವು
ಸರ್, ಗ್ರಾಮೀಣ ರಸ್ತೆ
ಬ್ಯಾಟ್ರಿ ಐತಿ ಬರೀ ಬ್ಯಾಟ್ರಿ.
ಗ್ರಾಮೀಣ ರಸ್ತೆಗಳನ್ನ ಇಂಥ ನ್ಯಾಷನಲ್ ಹೈವೇ ಮಾಡ್ದಂಗ ಮಾಡಿ ನಾವು. ಇವತ್ತು ನಮ್ಮ ಹತ್ರ ದುಡ್ಡು ಕಮ್ಮಿ ಇದ್ದ ನಾವು ಸ್ವಲ್ಪ ತಲೆ ಓಡಿಸ್ಬೇಕಲ್ಲ, ತಲೆ ಓಡಿಸಿ ಜ
ಅಲ್ಲ ಸರ್, ಈಗ ಈ ಗ್ರಾಮೀಣ ರಸ್ತೆಗಳನ್ನು ಹಿಂದೆ ಫಸ್ಟ್ ಟೈಮ್ ನೀವು ಮಾಡಿದ್ರಿ ಸರ್, ಹದಿಮೂರರಿಂದ ಹದಿನೆಂಟು ಇದ್ದಾಗ.
ನಾ ಮಾಡಿದ್ದೆ ಪೂರ್ತಿ ಸಂಪೂರ್ಣ.
ಈಗ ಎಷ್ಟು ಕಿಲೋಮೀಟರ್ ಮಾಡ್ಬೇಕಂತ ಹಾಕೊಂಡ್ರಿ ಸರ್?
ನಿಮ್ದ ಮಾದರಿ ತಗೊಂಡು
ಈಗ ಆಲ್ರೆಡಿ ಮೂರುವರೆ ಕಂಪ್ಲೀಟ್ ಮಾಡೀನಿ,
ಹಾಂ ಸರ್.
ಮೂರುವರೆ ಕಿಲೋಮೀಟರ್ ಉಳಿದೈತಿ.
ಮೂರುವರೆ ನೂರು ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀನಿ.
ಐವತ್ತು ಫೀಟ್ ರೋಡ್
ಒಂದ್ಸಲ ಒಮ್ಮೆ ಹೋಗಿ ವಿಸಿಟ್ ಮಾಡಿ ಬರ್ತಾವ. ಮೂರುವರೆ ನೂರು ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀನಿ.
ಸರ್, ಈಗ ಮೂರುವರೆ ನೂರು ಕಿಲೋಮೀಟರ್ ಒಳಗೆ ಹೊಲಕ್ಕೆ ಕೆಲವೊಬ್ರಿಗೆ ರಸ್ತೆ ಇದನ್ನ ಹೊಲ ಕೊಟ್ಟಿರಂಗಿಲ್ಲ ಸರ್ ರಸ್ತೆ ಮಾಡಕ್ಕೆ.
ಇಲ್ಲ, ನಮ್ಮಲ್ಲಿ ಏನಾಗ್ಬಿಟ್ಟು ಸಿಸ್ಟಮು, ಅವ್ರಿಗೆ ಫಸ್ಟ್ ಅವೇರ್ನೆಸ್ ಇರಲಿಲ್ಲ ರೈತರಿಗೆ. ನನ್ನ ಹೊಲ ಹೋಗತಿ ಇದು ಅವೇರ್ನೆಸ್ ಇಲ್ಲ.
ಸರ್ ಇವು
ನಿಮ್ಗೆ ಉದಾಹರಣೆ, ನಮ್ಮಲ್ಲಿ ನಾ ಫಸ್ಟ್ ಟೈಮ್ ಈ ದಾರಿ ಮಾಡಕ್ ಹೋದಂಥ ಟೈಮಲ್ಲಿ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಎಕರೆ ಕೊಡಕ್ಕೆ ರೆಡಿ ಇದ್ರು ಹೊಲ.
ಹ್ಞೂ ಹೌದು
ಇವತ್ತು ಅವ ರಸ್ತೆ ಇಪ್ಪತ್ತು ಲಕ್ಷ. ಇವತ್ತು ಅವ ಅವ ಹೊಲಗಳು ಇವತ್ತು ಇಪ್ಪತ್ತು ಲಕ್ಷಕ್ಕೆ ಎಕರೆ ಆಗಿದೆ. ಇವತ್ತು ಯಾ ನಲ್ವತ್ತು ಸಾವಿರ ರೂಪಾಯಿ ಕೊಡುವಂತಲ್ಲ ಇಪ್ಪತ್ತು ಲಕ್ಷಕ್ಕೆ ಹೋಗ್ಯಾವತ್ತ.
ಸರ್. ನೀವು
ಈಗಿದ್ದ ರಸ್ತೆ ಮೊನ್ನೆ ಆಗೋಕಿನ ಮೊದ್ಲ ಐದಾರು ಲಕ್ಷ ಒಂದೊಂದ್ ಕಡೆ ಕೇಳ್ತಿದ್ರು ಉಳಿದಂತ ದಾರಿಯಲ್ಲಿ.
ಸರ್ ತಾವು ಮಿನಿಸ್ಟರ್ ಇದ್ದಾಗ ಒಂದು ಈಗ ಇನ್ ಮ್ಯಾಗ ಇನ್ನು ಎಷ್ಟು ಕಿಲೋಮೀಟರ್ ಮಾಡಿ ಸರ್?
ಎಲ್ಲ ದಾಖಲಾತಿ ಎಂಟ್ರಿ ಅದು ಎಲ್ಲವು.
ಅಂದ್ರೆ ಈಗ ಅದು ಬಿಡ್ತದು
ದಾಖಲಾತಿ ಆದಿದ್ದು ಅವಾಗ ನಾಲ್ಕುನೂರು ಚಿಲ್ಲರೆ ಕಿಲೋಮೀಟರ್ ಮಟ್ಟಿ ಹೊರದಾರ ಮೇಲೆ ಒಂದು ಹಳೆ ರೋಡು ರಿಪೀಟ್ ಮಾಡಿವಿ.
ಈಗ
ನೀವು ಹೇಳ್ದಂಗ ಯಾರ ರಸ್ತೆ ನಮಗೆ ಮೂವತ್ತ್ ಮೂರು ಫುಟ್ ಕೊಡ್ತಿರ್ಲಿಲ್ಲ, ಯಾರು ನಮಗೆ ಮೂವತ್ತ್ ಮೂರು ಫುಟ್ ಕೊಟ್ಟಿಲ್ಲ ಅವ್ರು ಬಿಟ್ಟಿದ್ವಿ ನಾವು, ಅವ್ರು ಮಾಡಿರ್ಲಿಲ್ಲ.
ಎಸ್ ಆರ್ ರೋಡ್
ಪ್ರತಿಯೊಂದಕ್ಕೂ
ಬಟ್ ಈಗ ಅವೇರ್ನೆಸ್ ಅವ್ರಿಗೆ ಹೆಂಗ್ ಬಂದೈತೆ ಎಲ್ಲರಿಗೂ, ತಾವ ಬರ್ತಾರೆ.
ದೊಡ್ಡ
ಆಮೇಲೆ ನಾವು ಇನ್ವಾಲ್ವ್ ಆಗಿಲ್ಲ. ನಾವು ಯಾ ಯಾರು ಶಾಸಕರು
ಅಂದ್ರೆ ಈಗ ಒಂದ್ಸತಿ ದಾಖಲೆ ಆಗಿಬಿಟ್ರೆ ನಾಳೆ ಎಕ್ಕರ್
P R P R D maintain ಮಾಡ್ತೀವಿ ಸರ್ ನಾವು.
ಪಿ ಆರ್ ಡಿನ ಮೇಂಟೈನ್ ಮಾಡ್ತೀವಿ. ಆಮೇಲೆ ಅವ್ನ ಏನ್ ಮಾಡಿದ್ವಿ ಇವತ್ತ ಇಂಟೀರಿಯರ್ ರೋಡ್ಸ್, ನಮ್ಮ ನಮ್ಮ ಇದು ಊರಿಂದ ಊರು ಕನೆಕ್ಷನ್ ರೋಡ್ಸ್ ಇದ್ವಲ್ಲ, ಅವನ್ನೆಲ್ಲ ನಾವು ಮತ್ತೆ ಹಾಕೊಂಡ್ವಿ.
ಅಂದ್ರೆ ಒಂದ್ಸತಿ ಅದು
ಸರ್, ಈ ಗುತ್ತಿಗೆದಾರರು ಒಂದು ಆರೋಪ ಮಾಡ್ತಿದ್ದಾರೆ, ಇಲ್ಲಿವರೆಗೂ ಕೂಡ ನಮಗೆ ಅಮೌಂಟ್ ರಿಲೀಸ್ ಆಗ್ತಾ ಇಲ್ಲ, ಹಿಂದಿಂದ ಆಗಿರ್ಬೋದು ಅಥವಾ.
ಇಲ್ಲ, ರಿಲೀಸ್ ಆಗಾಕತ್ತೈತಿ. ಭಾಳ ದೊಡ್ಡ ಅಮೌಂಟ್ ಐತೆ ಅದ ಮೊತ್ತ, ಇಪ್ಪತ್ತಾರು ಇಪ್ಪತ್ತೇಳು ಕೋಟಿ, ಇಪ್ಪತ್ತಾರು ಸಾವಿರ ಕೋಟಿ, ಇಪ್ಪತ್ತ ಬರೀ ಪಿ ಡಬ್ಲ್ಯೂ ಡಿ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಕೋಟಿ ದುಡ್ಡನ್ನ ಇನ್ನೂ ಹೋದ ಬಾರಿ ಸರ್ಕಾರದ ಪೆಂಡಿಂಗ್ ಇಟ್ಟೋಗ್ಯಾರ.
ಹ್ಞೂ ಹೌದು ಸರ್, ಇಪ್ಪತ್ತು ಹೌದು ಸರ್.
ಅವಾಗ ಏನಾಗುತ್ತೆ, ಅದು ಒಮ್ಮೆ ಈ ಸರ್ಕಾರ ಕೊಡೋ ಅಂತಂದ್ರೆ ಅದು ಕಷ್ಟ ಆಗತ್ತಲ್ಲ. ಹಂತ ಹಂತವಾಗಿ ಅವ್ರ ಬಿಲ್ ಪೇಮೆಂಟ್ ಆಗತ್ತ ಅಲ್ಲಿಗೆ, ಎಲ್ಲರಿಗೂ ಹಂತ ಹಂತ ಪೇಮೆಂಟ್ ಮಾಡಕತ್ತೀವಿ.
ಅಂದ್ರೆ ನಿಮ್ಗೆ ಹಿಂದಿನ ಸರ್ಕಾರ
ಸರ್ ಅವ್ರೇನಂತಾರೆ ಈಗ ನಿಮ್ಗೆ
ಸಹಿತ ಪ್ರೆಸ್ ಮೀಟ್ ಮಾಡಿದಾಗ ನಮಗೆ ವೈಯಕ್ತಿಕವಾಗಿ ಭಾಳ ಬರ್ಡನ್ ಆಗಿ ನಾವು ಸಾಯುವಂಥ ಪರಿಸ್ಥಿತಿ ಬರ್ತಾ ಇದೀವಿ ಅಂತ ಅನ್ನೋ ಮಟ್ಟಕ್ಕೆ ಅವ್ರು ಹೇಳ್ತಾರೆ. ಅಂದ್ರೆ ನೀವು ಹೇಳ್ತಾರೆ ಕುತ್ತಿಗೆದಾರರು ಮೂರು ಸತಿ ಪ್ರೆಸ್ ಮೀಟ್ ಮಾಡಿದ್ರು ಅವರು.
ಯಾರು ಗುತ್ತಿಗೆದಾರರು ಸರ್?
ಗ್ಯಾರಂಟಿಗೆ
ಇಲ್ಲ ನೋಡ್ರಿ, ಅಷ್ಟು ಹೆವಿ ಯಾವತ್ತು ಸರ್ಕಾರ ನಾವು ಬಜೆಟ್ ಎತ್ತ ಸಿದ್ದರಾಮಯ್ಯ ಮಾಡ್ತಿರ್ತಾರೆ ಸಹಜವಾಗಿ. ಅವ್ರು ತಮ್ಮ ಬಜೆಟ್ ಅವ್ರ ಕೆಪಾಸಿಟಿ ಇರ್ತೈತೆ, ಆ ಕೆಪಾಸಿಟಿ ಒಳಗೆ ವರ್ಕ್ ವರ್ಕ್ ಅಲಾಟ್ ಮಾಡ್ತಾರೆ. ಆಮೇಲೆ ಎಮ್ ಎಲ್ ಎಸ್ಗಳಿಗೂ ಏನು ಕೊಡಬೇಕು, ತಮ್ದು ಏನು ಫಂಡ್ ಇರ್ತೈತೆ ಆ ಫಂಡ್ನಾಗ ಮಾಡುವಂಥ ವ್ಯವಸ್ಥೆ ಆಗ್ಬೇಕು. ಈಗೇನಾಯ್ತು, ಅವ್ರು ಲಾಸ್ಟ್ ಗೌರ್ಮೆಂಟ್ನಾಗ ಎಂಡಿಂಗ್ ಎಂಡಿಂಗ್ ಟೈಮ್ನಾಗ ಎದ್ದೋ ತದ್ದೋ ಟೆಂಡರ್ ಮಾಡಿಬಿಟ್ರು. ಅವು ಯಾವ ಸಮ
ಆದ್ರೆ ಅದ್ರ ಜೊತೆಗೆ ಅವ್ರು ಅದ್ರ ಅದ್ರ ಜೊತೆಗೆ ಇನ್ನೊಂದು ಹೇಳ್ತಾರೆ ಅಂದ್ರೆ ನಮಗೆ ಮತ್ತೆ ರೊಟೇಟಿಂಗ್ ಕೆಲಸಗಳು ಸಿಗ್ತಾ ಇದ್ರೆ ನಾವು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ವಿ. ಈಗ ಕೆಲಸನೂ ಇಲ್ಲ, ಹಿಂದಿನ ಅಮೌಂಟ್ ಇಲ್ಲ, ನಾವು ವರ್ಕರ್ಸ್ಗಳನ್ನು ನಾವು ಇದು ಮಾಡ್ಕೊಳ್ತಾ ಇಲ್ಲ, ನಮ್ಮ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಅನ್ನೋ.
ಇಲ್ಲ, ಈ ವರ್ಕ್ ಇಲ್ಲ ಇಲ್ಲ ನಾವೀಗ ವರ್ಕ್ ಟೆಂಡರ್ ಆಗ್ತಾವು, ಟೆಂಡರ್ ಅಂತದವು ನಮ್ಮ ಪಿ ಡಬ್ಲ್ಯೂ ಎಲ್ಲ ಈಗಾಗಲೇ ಟೆಂಡರ್ಗೆ ಬಂದವು ಎಲ್ಲರೂ ವರ್ಕ್ಸು ಟೆಂಡರ್ ಆಗಾಗ ಆಲ್ರೆಡಿ ಯಾವುದು ಟೆಂಡ್ರಿಗೆ ಈ ವಾರದ ಟೆಂಡರ್ ಆಗ್ಯಾವ, ಸಾಕಷ್ಟು ಟೆಂಡರ್ಗಳಾಗ್ಯಾವ, ಅಕ್ಕವು ಕೆಲಸ ಪ್ರಾರಂಭ ಅದಾವು. ನಾವೆಲ್ಲ ಮತ್ತೆ ಈ ಹೊಲ ನಮ್ಮ ನಮ್ಮ ರಸ್ತೆ ಅದ ಕಾಂಟ್ರಾಕ್ಟ್ಗಳು ಕೊಟ್ಟು ನಾವು ಅವರ ಮಾಡಿದ್ರಲ್ಲರು. ಮತ್ತೊಂದು ನಾವು ಒಂದು ಒಂದು ಎಮ್ ಎಲ್ ಎ ಕ್ಷೇತ್ರದಾಗ ನಮ್ಮ ಮೂರುವರೆ ನೂರು ಕಿಲೋಮೀಟರ್ ರಸ್ತೆ ಮಾಡೋದು ಮತ್ತೆ ನಾವು ಗ್ರೇಟ್ ಅಲ್ಲ.
ತಮ್ಮದು ಒಂದು ಇದು ಸೂಚನೆ ಕೇಳ್ತೀನಿ.
ಪಾದಯಾತ್ರೆ ನೆಕ್ಸ್ಟ್ ಮತ್ತು ಕೂಡ ಅವ್ರ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ.
ಪಾಪ ಈ ರಾಜ್ಯಕ್ಕೆ ಈ ದೇಶಕ್ಕೆ ಜನರಿಗೆ ಒಳ್ಳೇದಕ್ಕಾಗಿ ಪಾದಯಾತ್ರೆ ಮಾಡಿದ್ರು ಒಳ್ಳೇದು. ಅವ್ರದ್ದು ಉದ್ದೇಶಗಳ ಬೇರೆ ಇರ್ತದೆ, ದುರುದ್ದೇಶದ ಪಾದಯಾತ್ರೆ ಅದಷ್ಟೇ. ಅದು ಉದ್ದೇಶ ಸರಿ ಇದ್ದಂಥದ್ದು.
ಅಲ್ಲ ಸರ್, ಸಿ ಎಮ್ ದೊಡ್ಡ.
ಅಲ್ಲ, ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯನವ್ರು ಏನದಾರ, ಇವತ್ತಿನ ಮಟ್ಟ ನಾ ಕಂಡಂತ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಅವರಂತ ಮುಖ್ಯಮಂತ್ರಿ ನಾವು ಇನ್ನೊಂದ್ಸಲ ನೋಡಕ್ಕೂ ಆಗಲ್ಲ. ಇವತ್ತು ಅವ್ರು ಮಾಡಿದಂಥ ಕೆಲಸಗಳಾಗ್ಲಿ, ಜನಪರ, ಹಿಂದುಳಿದವರ ಪರ ಸಾಕಷ್ಟು ಒಂದು ಹೋರಾಟದ ಮುಖಾಂತರ ಬಂದಂಥವ್ರು. ಬಟ್ ಇವತ್ತು ಸಿದ್ದರಾಮಯ್ಯನವ್ರು ಮಾಡಿದಂಥ ಮುಖ್ಯಮಂತ್ರಿ, ಯಾಕಂದ್ರೆ ಅವ್ರ ಜೊತೆ ನಾನು ಕ್ಯಾಬಿನೆಟ್ನಾಗ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅವತ್ತಿಂದ ನಾನು ಭಾಳ ಅವ್ರ ಸಮೀಪದಿಂದ ನೋಡಿದಂಥವ. ಬಟ್ ಇವತ್ತು ಅವ್ರ ಮ್ಯಾಗೆ ಸುಮ್ಮನೆ ಯಾವುದೋ ಆರೋಪ ಮಾಡುವಂಥದ್ದು
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಮೂಡ ಹಗರಣದು ಅವ್ರದ್ದು ಏನು?
ಕೂಡ ಹಗರಣದಾಗ ಏನ್ ಸಿದ್ದರಾಮಯ್ಯ ಅವ್ರಿಗೆ ಸೈಟ್ ಕೊಟ್ರಂತಾರ, ಸೈಟ್ ಕೊಟ್ಟರು ಇವ್ರು ತೊಗೊಂಡಿದ್ದಲ್ಲ, ಅದು ಬಿಜೆಪಿ ಗೌರ್ಮೆಂಟ್ ಕೊಟ್ರ. ಎರಡ್ ಸಾವಿರದ ಇಪ್ಪತ್ತೊಂದರ ಕೊಟ್ಟಂತದ್ದು, ಇವತ್ತು ಇವ್ರು ಕೊಟ್ಟಂತದಲ್ಲ. ಅದನ್ನ ತೆಗಿ ನಾ ಅದಕ್ಕೆ ಮೊನ್ನೆನೂ ಹೇಳಿ, ನಾನು ಮಾಧ್ಯಮ ಮುಂದೆ ಓಪನ್ ಆಗತ್ತಿ, ಹಿಂದೆ ಯಾರ್ಯಾರು ತೆಗೀರಿ ಅಷ್ಟ್ರು, ಬಿಜೆಪಿ ಅವ್ರು ಎಷ್ಟಾದ್ರ, ಜೆ ಡಿ ಎಸ್ ಅಷ್ಟದಾರ, ಅಷ್ಟ್ರು ತೆಗೀರಿ. ಒಂದ್ಸಲ ತೆಗೆದು ತೋರಿಸಿರಿ ಯಾರು ಎಷ್ಟು ಸತ್ಯವಂತರ ಅನ್ನೋದು ಗೊತ್ತಾಗತ್ತೆ. ಸಿದ್ದರಾಮಯ್ಯವ್ರ ಬಗ್ಗೆ ಹೇಳ್ತಾ ಇದಾರಲ್ಲ, ಯಾರು ಎಷ್ಟು ಸತ್ಯವಂತರ ಅಂತ ತೋರ್ಸ್ಬೇಕಾದ್ರೆ ಒಂದ್ಸಲ ತೆಗೆದು ಅಷ್ಟ್ರದ್ದು ಒಂದು ಕನ್ನಡಿಗೆ ತೋರಿಸ್ಬೇಕು, ನನಗೆ ಬರೋಬ್ಬರಿ ಗೊತ್ತಾಗುತ್ತೆ.
ಸರ್, ಈಗ ಬಿಜೆಪಿ ಅವರು ಪ್ರತ್ಯೇಕ.